ಕಳೆದ ಮಳೆಗಾಲದಲ್ಲಿ ಸುರುವಿಗೆ ಬರೆಗೆ ಮಾರ್ಗದ ಸೈಡಿನ ರಸ್ತೆಯ ಸೈಡಲ್ಲಿ ಬರೆಗೆ ನೆಟ್ಟ ಬಳ್ಳಿಗಳು ಇದೆಲ್ಲ ಕೆಲವು ಈ ವರ್ಷ ನೆಟ್ಟದ್ದು. ಕಳೆದ ವರ್ಷ ಇದಕ್ಕೆ ಮಗಳ ಮದುವೆಯ ಗೌಜಿಯಲ್ಲಿ ನೀರಿನ ವ್ಯವಸ್ಥೆಯು ಮಾಡಲಿಲ್ಲ, ಇದರ ಹತ್ತಿರ ಬಂದಿರಲಿಲ್ಲ. ಆದರೂ ಎಲ್ಲ ಸಾಯದೆ ಬದುಕಿ ಇವತ್ತು ನಮಗೆ ಒಂದು ಹೊಸ ಹುರುಪನ್ನು ಕೊಡ್ತಾ ಇದೆ. ಮೊದಲು ಈ ಬರೆಯಲ್ಲಿ ಫುಲ್ಲು ಮೆಣಸಿನ ಬಳ್ಳಿ ಇತ್ತು. ಆವತ್ತು ಭೀಕರ ಗಾಳಿ ಮತ್ತು ಗುಡ್ಡ ಜರಿತದಲ್ಲಿ ಎಲ್ಲ ಹೋಗಿತ್ತು. ಹಾಗೆ ಈಗ ಪುನಃ ಕಳೆದ ವರ್ಷದಿಂದ ಮತ್ತೆ ನಟ್ಟು ಬಂದಂಥ ಬರುತ್ತಿರುವಂಥ ಬಳ್ಳಿಗಳು. ಇದರಲ್ಲಿ ಮೆಣಸಿನ ಕರೆಗಳು ಕೂಡ ಬಂದಿದೆ ಕಳೆದ ವರ್ಷ ನೆಟ್ಟದ್ದಲ್ಲಿ. ಈ ವರ್ಷ ಇದಕ್ಕೆ ನೀರಿನ ವ್ಯವಸ್ಥೆಗಳನ್ನೆಲ್ಲ ಅಳವಡಿಸಲಿಕ್ಕಿದೆ. ಹಾಗೆ ನಮ್ಮ ಮನೆಯಲ್ಲಿ ಹೀಗೆ ಮಣ್ಣ ಬರೆ ಇದೆ ಅಂತಾದರೆ ಅದಕ್ಕೆ ಕೂಡ ತುದಿ ಬಳ್ಳಿಗಳನ್ನು ನೆಡ್ಬೋದು. ನಟ್ಟು ಈ ರೀತಿ ಅಲ್ಯೂಮಿನಿಯಂ ವೈರಲ್ಲಿ ಕ್ಲಿಪ್ ಮಾಡಿ ಮಣ್ಣಿಗೆ ಅದನ್ನು ಬಿಗಿಸ್ಬೋದು, ಮಣ್ಣಿಗೆ ಹಿಡಿಲಿಕ್ಕೆ. ನೋಡಿ, ಈ ರೀತಿ ಕ್ಲಿಪ್ ಮಾಡಿದರೆ ಅದು ಮಣ್ಣಿಗೆ ಹಿಡ್ಕೊಳ್ತದೆ.